Hi guys, welcome to my YouTube channel. ಮಾತೆರ್ಲಂಚಲ್ಲ ಮಾತೆರ್ಲ ಸೌಖ್ಯ ಅನ್ನೋದೇ ಯಾನ ಸೌಖ್ಯಲ್ಲೇ. ಓ ದೇವರೇ, ಈ ಮಂಗೇರ್ ನೋಯ್ವಾಟ ಏನು ಏರಪ್ಪ ಬತ್ತು ನನ್ನ ಭಯಂಕರ ಮಂಗೇರ್ಲು ಮಂಗೇರ್ಲು ಉಲ್ಲ ಅಂಚ ಗೈಸ್. ಬೊಕ್ಕದ ಪಂಡ ಯಾನ್ ಚಿಕ್ಕಿನ ಪೊಲ್ಲೆ ಅಂಚ ಚಿಕ್ಕಿ ಚಿಕ್ಕಪ್ಪ ಏರ್ಲಿಚ್ಚೆರು ತಾತಲಂಚನಿತ್ತೆ ಪಂಜಾಗ ಪೋಯೆರು. ಒಂಚೂರು ಬಜ್ಜೆ ಇತ್ತು ಏನು ಕೊನದು ಪೋಯೆರು ತಾತ. ಅಂಚ ಯಾನಿತ್ತೆ ಒರ್ತಿ. ಅಂಚ ನನ್ನ ಬೇಲೆ ಒಂಚೂರು ಆರುಂಡು ಕುಂಟು ಮತ್ತೆ ದಿಕ್ಕೊಟ್ಟು ಚಿಕ್ಕಿ ಬೇಲೆ ಹೋಗ್ತೀರಿ ಪಾಪ. ಎನ್ನ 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 ಒತ್ತ ಎಂದತ್ತು ಯಾನ ಮುರಣಿ ಜಾತ್ರೆ ಪೋಯಾರುಂಡ ಅಂದ್ಕೆಂದಿತ್ತೆ. ಅಂಚ ಎಂಕ್ ಕೋಡೆ ಬತ್ತಿತ್ತು. ಸೊ ಅಂಚಾದ್ ಚಿಕ್ಕಿಲ ಯಾನು ಚಿಕ್ಕಪ್ಪ ಮತ್ತು ಜಾತ್ರೆಗೆ ಪೋಯ. ಎಂಕ್ ಕೋಡೆ ಒಂಜಿ ಲಾಗ್ ಮಲ್ತೆ ಮಾರ್ರೆ, ಐಕ್ ಆನೆ ಮುನ್ನೆಜ್ಜಿ ದಾದ ಪಂಡ ಒಂಜಿ ಕರೆಕ್ಟ್ ಜಾತ್ರೆ ಪೋದು ಒಂಜಿ ಲಾಗ್ ಸರಿ ಕಟ್ ಮಲ್ತುಜಿ. ಜಾತ್ರೆಗೆ ಪೋದು ಒಂಜಿ ಸರಿ ಕಟ್ ಲಾಗ್ ಮಲ್ತುಜಿ. ಅಂಚ ಒಂಜಿ ಬೇಜಾರು ದಾದಾಂಡ ಆತೆ ರಶ್ಲ ಇತ್ತುಂಡು ಸಂತೆದುಲೈ ಮಾತ ಪೋನಾಗ. ಐರ್ದಕ್ಕ ಅಲ್ಪ ಮುಲ್ಪ ಮಾತ ಗುರ್ತದಾಗಲು ಮಾತ ತಿಕ್ಕುನು. ಐರ್ದಕ್ಕ ದಾದನ ಕಮೆಂಟ್ ಮಾತ ಇದು ಸ್ಟಾರ್ಟಿಂಗ್ ಅತ. ಸ್ಟಾರ್ಟಿಂಗ್ ಪಂಡ ಆತದಲ್ಲ ಇಂಪ್ರೂವ್ಮೆಂಟ್ ಆತುಜತ ಪೊಕ್ಕಡೆದ ಆಯ್ಗ್ ನಂಡ್ ನಾನು ಅಗ್ಲು ದಾತನ ಎಂತವನ ಬೊಡ್ಚಿ ಪಂಡದು ಯಾನ್ ಲಾಗನ್ ಮಂತುಜಿ. ಬೊಕ್ಕ ಎಂಕಲ ತೊಂದರೆ ಇಜ್ಜಿ. ಬೊಕ್ಕ ಎನ್ನೊಟ್ಟುಗು ಇಪ್ಪುನ ಅಗ್ಲೆಗ್ಲ ಶೇಮ್ ಅತ. ಅಂಚಾದ್ ಎಂಕ್ ಲಾಗ್ ಮನ್ಪುಗ ಪಂದ್ ಆಯ್ಜಿ ಅಲ್ಪ. ಆಂಡ ಚೂರು ಚೂರು ದೆತ್ತೆ, ಚೂರು ಚೂರು ದೆತ್ತೆ ಒಂಜಿ ರಥೋತ್ಸವದ. ಬೊಕ್ಕ ಉಂದು ಕೊಲಂಬಸ್ ಮಾತ ಇತ್ತನತ, ಟ್ರೈನ್ ಕೊಲಂಬಸ್ ಮಾತ ಐನ ಮಾತ ಒಂಚೂರು ಚೂರು ಕ್ಯಾಪ್ಚರ್ ಮಂತೆ ಐನೆ ಐನೆ ಪಾಡ್ನಾತೆ. ಅಂಚ ಸರಿಕಟ್ಟು ಜಾತ್ರೆ ಪೋದ್ಲ. ಈ ಜಾತ್ರೆ ಪೋತುಂಟ ಬೊಕ್ಕ ಚಿಕ್ಕಿನಗ್ಲೊಟ್ಟು ಪೋಂಡ ಇತ್ತೆ ನಮ್ಮ ಏಜ್ದಗ್ಲೊಟ್ಟು ಪೋಂಡ ಒಂಚೂರು ಜಾಲಿ ಇಪ್ಪುಂಡು. ಅಡ್ದು ಒಂಚೂರು ಮಲ್ಲ ಯಾ ಪಂಡ ನಮ್ಮ ಚಿಕ್ಕಿನಗ್ಲೊಟ್ಟು ಪೋಂಡ ಆತ್ ಜಾಲಿ ಇಪ್ಪುಜಿ. ಪಂಡ ಎನ್ನ ಅಕ್ಕ ಎನ್ನ ಫ್ರೆಂಡ್ನಗ್ಲೊಟ್ಟು ಪೋಯಿನಂತ ಜಾಲಿ ಇಪ್ಪುಜಿ ಅತ. ಅಂಚ ಆತ್ ಆತ್ ದಾಲ ಜಾಲಿಲ ಮನ್ಪೆರೆಗ್ ಆಯ್ಜಿ. ಪಂಡ ನಮ್ಮ ಏಜ್ದಗ್ಲು ಇತ್ತಿನ ಮಸ್ತ್ ಜಾಲಿ ಜಾಲಿ ಮಲ್ತೆ ಎಂಕ್ಲ. ಬಟ್ ಮೊರಣಿ ಸುಬ್ರಹ್ಮಣ್ಯ ಜಾತ್ರೆ ಟೈಮ್ಡ್ ಅಕ್ಕ ಮೆಗ್ಗಿ ಮಾತ ಇತ್ತೆರ್. ಅಂಚ ಅಪಗ ಮಸ್ತ್ ಜಾಲಿ ಆತುಂಡು. ಕೋಡೆ ಆತುಂದು ಜಾಲಿ ಆಯ್ಜಿ. ಆಂಡ ಚಿಕ್ಕಿಲ ರಡ್ಡೆ ಜನ ಆಂಡ್ಲ ಪೂರ ಸುತ್ತೊಂದತ್ತ ತಿಂದ. ಅಂಚ ಚಿಕ್ಕಿ ಎಂಕ್ ಕೆಲವು ದೆತ್ತ್ ಕೊರ್ದೆರ್. ಎಂಕಿತ್ತೆ ಬೇಲೆ ಎಲ್ಲ ಉಂಡು, ಐನ್ ಕಂಪ್ಲೀಟ್ ಮಂತುದು ಬುಕ್ಕ ಲಾಗ್ ಮಲ್ಪುಗ ಪಂದಿತ್ತು. ಲೇಟ್ ಆಂಡ್ ಲಕ್ಕನಗಲ 7:30 ಆಯ್ತು ನಿನ್ನಿ. ಪಂಡ ಕೋಡೆ 1 ಗಂಟೆಗೆ ಅಲ್ತು ಪಿದಾಡ್ನೆ. ಇಡೆ ಎತ್ನಾಗ 1:30 ಆತುಂಡು. ಒಂದು ಕಾಲಿಗೆ ಅಲ್ತು ಪಿದಾಡ್ನ 1:30 ಆತುಂಡು. ಇಟ್ಟಿಗೆ ಎತ್ನಾಗ ಜೆಪ್ಪುನಾಗ 2 ಗಂಟೆ ಆತನ. ಅಂಚ ಲಕ್ಕನಾಗ ಒಂಚೂರು ಲೇಟ್ ಆಂಡ್. ಅಂಚ ಚಿಕ್ಕಿಲ ಚಿಕ್ಕಪ್ಪ ಮತ್ತೆ ಪೋತೆರ್. ಇತ್ತೆ ಗಜ್ಜಿ ದಿಕ್ಕೇಳು ನಾನು ಒಂಚೂರು ಕುಂಟು ಜೆಕ್ಕೊಡತಿ. ಅಂಚ ಯಾನ್ ತೂವೊಡು ಎಲ್ಲ ಒಂಜಿ ಆಂಡ ಪೋಪೆ. ಅಂಚ ಇತ್ತೆ ಕುಂಟು ಮಾತ ತಿಕ್ಕೊಡು ಗೈಸ್. ಬೊಕ್ಕ ಯಾನ್ ತಿಕ್ಕುವೆ. ಬೊಕ್ಕ ಎಂಕ್ ಕರಿನ ಮುಲ್ಪ ಒಂಜಿ ಜಾತ್ರೆ ಆದಿತ್ತುಂಡು ಕಾಂಜಿ ಟೆಂಪಲ್ಡ್. ಅಪಗ ಎಂಕ್ ಚಿಕ್ಕಿ ಡ್ರೆಸ್ ಮಾತ ದೆತ್ತಿತ್ತೆರ್, ಒಂಜಿ ಮೂಜಿ ಡ್ರೆಸ್. ಸೊ ಅಲ್ಲ ಯಾನ್ ತೋಜಿಪವೆ. ಐಕ್ ದುಂಬು ಯಾನ್ ಕುಂಟು ಜೆಕ್ಕದ್ ಬರ್ಪೆ. ಬೇಸಿನ ಕೆಲಸ ಮಾತ ಆಂಡ್. ನನ ದಾಲಚಿನ ಇತ್ತೆ ಮಂಗೇರ್ ಬತ್ತದ ರಾಂಪತ್ರೆ ಮಾತ ಒತ್ತು ಪಾಡ್ದ. ಅಂಚ ಐನ್ ಪೆಜೊಡತಿ ಅವೆಲ್ಲ ಸಾದಿ ಬರಿ ಟೇಪುನ. ಅಂಚ ಐನ್ ಯಕಟ್ಲ ಪೆಜ್ಜಿಯೆ ನನ ಇತ್ತೆ ಪಿರ ಇನಿ ಇಡೀ ದಿನ ಮೂಲೆ ಲಾಗ ಬರೋಂತುಲ್ಲ ಮಂಗೇರ್ ಮಾತ. ಅಂಚ ಐನ್ ಪೆಜ್ಜೆರ ಪೋಡತಿ. ಅಂಚ ಚಿಕ್ಕಿ ಏನು ಉಲ್ಲೆ ಪಂಡ ತಿನ್ನಿ ಬೇಲೆ ಪೋಯಿನ ಅಂಚನ ಪೊಪ್ಪಿ ಚಂಡರು ರಾಂಪತ್ರೆ ಉನ್ಗೆರೆ ಪಾಡ್ರೆ ಇತ್ತುಂಡು. ಅಂಚ ಜನ ಜಾಲರ್ಲ ಲಕ್ಕೊಂದು ಪೋವ ಮಂಗೀರ್ ಅಂಚಿನ. ಅಂಚ ಕೋಡೆ ಜಾತ್ರೆದ ವೀಡಿಯೋ ಒಂಜಿ ಸರಿ ಕಟ್ ಮನ್ಪೆರೆ ಆಯ್ಜತ ಅಂದ್ ಬೇಜಾರಂದತ್ತೆ. ಐಡ್ದಕ್ಕಂದು ಸಬ್ಸ್ಕ್ರೈಬರ್ನಕ್ಲು ಒಂಜಿ ರಡ್ಡ್ ಜನ ತಿಕ್ಕೇರು. ಅಕ್ಕಲ್ಡಲ ಅಕ್ಕಲ್ನಾಲ ಎಂಕ್ ಲಾಗ್ ಮಲ್ತ್ ಪಾಡ್ರಗ ಆಯ್ಜಿ. ಸುಬ್ರಹ್ಮಣ್ಯ ಜಾತ್ರೆಡ್ಲ ಎಂಕ್ ತಿಕ್ಕುದಿರು, ಬಟ್ ಜಾತ್ರೆ ದಾನಿತ್ತು ಐನ ಮಂತನಿ ಎಂಕ್ಲ ಫ್ರೆಂಡ್ಸ್ನಕ್ಲೊಟ್ಟು ಸುತ್ತೆರ ಪೋನಾಗ ಎಂಕ್ ತಿಕ್ಕುನ. ಅಂಚ ಗೈಸ್, ಬೊಕ್ಕ ದಾದುಂಡು ರಾಂಪತ್ರೆ ಮತ್ತು ಲುಂಗೆರ ಪಾಡ್ದೆರ್. ಐಡ್ದಕ್ಕ ನಮ್ಮ ಕರಿಯೆ ಬೊಕ್ಕ ಮಂಜೆಲ್ಲೆರ್. ಅಂಚ ರಾಂಪತ್ರೆ ತೋಜಿಪವೆ ಯಾನ್. ಕೆಲವುದಕ್ಲೆ ರಾಂಪತ್ರೆ ಕಾಣಜೆ ಕೈ ಪಂಡ ದಾದಂದೆ ಗೊತ್ತಿಪ್ಪಂದು, ಕೆಲವುದಕ್ಲೆ ಗೊತ್ತಿಪ್ಪು. ಈ ಪೇಟೆ ಸೈಡ್ ಇಪ್ಪುನಕ್ಲೆ ಮತ್ತೆ ಆತ್ ಗೊತ್ತಿಪ್ಪಂದು ಆಪುಂಡು. ಗೊತ್ತುಜಿ ದಾತಂದು ಯಾನ್ ತೋಜಿಪವೆ. ಗೈಸ್, ಇಂದುವೆ ಕಾಣಜೆ ಅತ್ತಂಡ ಕಾಣಕಜೆ ಅತ್ತಂಡ ರಾಂಪತ್ರೆ ಅಂದ್ ಪನ್ಪುನ ನೆಕ್ಕೆ. ಉಂದು ಇದುಲಿ ಉಂದು ನನೊಂಚೂರು ಉಂಗೋಡು ಉಂಗುದ ಕೊರೊಡು ಅಂಗಡಿಗ್. ಉಂದು ಪೂರ ಕಾಡು ಉತ್ಪತ್ತಿ, ಕಾಡುಟ್ ಆಪುಂಡು, ನಂಟ ಇಲ್ಲಲ್ಲ ಆಪುಂಡು. ಇಂಚ ಉಂದು ಅಲ್ಪ ಮಾತ ಮರ ಉಂಡತ ಐಟ್ ಆಯ್ನ ಉಂದು ಮಾತ. ನಮರಣ್ಣಿ ಚಿಕ್ಕಪ್ಪ ಕೊಯ್ತನಾಗೆ. ಇಂಚ ಅಲ್ಪ ಒಂಚೂರು ಉಂಡು, ಅಲ್ಪ ಒಂಚೂರು ಉಂಡು. ಉಂದು ಮಾತ ಕಾಡು ಉತ್ಪತ್ತಿ. ಇಂದು ಎಡ್ದುಕ ಕೆಲದಗ್ಲು ಗಂಧ ಧೂಪ ಮಾತ ದೆಪ್ಪೆರತವು ಮಾತ ಕಾಡು ಉತ್ಪತ್ತಿ. ಬಟ್ ಐನ್ ಮಾತ ಮಾರ್ರಾಗ ಆಪುಜಿ. ಉಂದೆನ್ನೆಲ ಗೊತ್ತಾಂಡ ಪಂಡ ಐನ್ ಮಾತ ಮಾರ್ರಾಗ ಆಪುಜಿ. ನಮ್ಮ ಸ್ವಂತ ಅಂದಿತ್ತನ ಮಾತ್ರ ಮಾರ್ರಾಗ ಆಪುನ ತೋಜುಂಡು. ಉಂದುಲ ಅತ್ತೆ ಸ್ವಂತ ಅಂದಿತ್ತನ ಮಾತ್ರ ಮಾರ್ರ ಆಪುನ, ಇಜ್ಜಾಂಡ ಪತ್ತುವೆರ್. ಇತ್ತೆ ಏಲಂ ಮಾತ ಮಂತೊನ್ವೆರತ ಅಂಚಾಂಡ ದಾದ ಎಂಕ್ ಗೊತ್ತುಜಿ. ಬಟ್ ಕಾಡು ಉತ್ಪನ್ನಲೆನ್ ಇತ್ತೆ ಅಕ್ರಮವಾತ್ ಮಾರಿಯರ ಬಲ್ಲಿ ತೋಜುಂಡು. ಗೊತ್ತುಜಿ ಎಂಕ್ ದಾದಂದ್ ಕರೆಕ್ಟ್. ಅರಣ್ಯ ಇಲಾಖೆದಕ್ಲು ನೆರ್ಪೆರ್ ತೋಜುಂಡು, ಅವು ಎಂಕ್ ಕರೆಕ್ಟ್ ಗೊತ್ತು. ಅಂಚ ಉಂದು ದಾಲ ಕಾಡು ಒತ್ತು ಪತಾತ್ನತ್ತ ಮುಲ್ಪನಿ ಉಂದು ಐನೆ ಪತಾತ್ನ ನನ್ನ ಕಮೆಂಟ್ ದಾಲ ಪಾಡೊಡ್ಚಿ. ಅಂಚ ಐಕ್ ಇತ್ತೆ ರೇಟ್ ಏತುಂಡು ಪಂಡ ಮುರಣಿ 1800 ದನ್ನ ಇತ್ತುಂಡು ಕೆಜಿಗ್. ಕೆಜಿ ಯಾರ್ಲ ಸುಮಾರು ಬೋಡು. ಐಟ್ ಒಂಜಿ ಗೋಣಿಡ್ ಏತ್ 4 ಕೆಜಿ ಅವು. ಅಂಚ ಇತ್ತೆ 1200 1000 ಚಿಲ್ಲರೆನ ದನ್ನ ಉಂಡು. ಅಂಚ ಇತ್ತೆ ನನ ನಮ್ಮ ಗಂಜಿ ಕೊರಸು ಒತ್ತದು ಸೀದಿತ್ತೆ ಒಡೆಗ್ ಪೋಯಿ ಕಾಣಜೆ ಪಿಚ್ಚರ ಪೋಯಿ ಅವಂದ ಗಂಜಿ ಕಬಿಟೊಡತಿ. ನಮ್ಮ ನನ್ನ ಪಿದಾಡ್ನ ಸೂಡಿ ಪಾಡ್ನೇನಿ ಸಿಗೆಟ್ಟು ದಾಲ ಬಲ್ಲಿ. ಅಂಚ ಬೇಲೆ ಅಂಟ್ನಾಗ ಅವು ಉಂದು ದಾದ ಎನ್ನ ರಬ್ಬರ್ ಬ್ಯಾಂಡ್ ಅಲ್ಪ ದೀತೆರಂದು ಗೊತ್ತುಜ್ಜಿ ಚಿಕ್ಕಿ. ಬೇಲೆ ಅಂಟ್ನಾಗ ಈ ಕ್ಲಿಪ್ ಒಂದು ಬೇಲೆ ಅಂತಾರೆ ಆಪುಜಿ ಪಂಡ ಇಂಚ ಕೂಜಲ್ ಬುಡುತು ಐಕ್ ಸೂಡಿ ಪಾಡ್ನ ಆಪುಜಿ. ರಾಮ ಪೋಯಿನಮ್ಮ ಓ ಬಾಕಿ ಗೊತ್ತುಜಿಂದು ಏತ್ ಮಲ್ಲ ಲಾಗ್ ಆಪುಂಡು ಬಂದು. ಕೋಲು ಪುಚ್ಚೆಗ್ ಹಾಕುನ ಅವು ಒಂಜಿ ಪುಚ್ಚೆ ಉಂಡದ ದೇವರೇ, ಐಕ್ ತಿಂಡಿ ಬೋಡೊಂದಿಜ್ಜಿ ದಾಯ್ತ ಒಂಜಿ ತೊಟ್ಟೆಡ್ ಕಟ್ಟುದಿಂಡ್ಲ ಬತ್ತದು ಬೇಗ ಬಡೊಂಜಿ ಮೂಲೆತ ಬತ್ತದು ಅದ ಇಡೀ ಚೆಲ್ಲ ಬಿಲಿ ಅನ್ಪುಂಡು ಗೊತ್ತುಂಡು ಎತ್ತು ಜೋರುಂಡು ಆ ಪುಚ್ಚೆ ಗೊತ್ತಾ. ಅಂಚ ಇತ್ತನೇನು ದಾಯ್ತಂದಿಜ್ಜೆ ಮುರನಿಯರ ಏನು ಮೊಸರು ಕೊಂತು ನಾವು ಇನ್ನು ಪೂರ ಒಂದು ಚೆಲ್ಲ ಬಿಲ್ಲಿ ಮಲ್ತದೆ ಫುಲ್ ಚೆಲ್ಲುದಿತ್ತುಂಡು. ಅವು ಬೊಕ್ಕ ನಮ್ಮ ಸಿಮೆಂಟ್ ಸಾರ್ನೆ ಮಂತನ ಲಕ್ಕ ಮಾತ ಬೂರುಂಡ ಬೊಲ್ಚಾಪುಂಡು ತಾನೆಲ್ಲ ಮಂಗೆರಲ್ಲಿ ಏನಂತ ಪೋಡಿಗೆ ನಿಂಚಿ ಮಂಗೆರಿಗೆ ಇಂದು ಮಂಗೆ ಬತ್ನ ಪುಷ್ಪವೇನ್ ಬುಡ್ತು ಯಾಕಾಡೆ ಬತ್ತದ ಕೊಣೊಯ್ನ ತಿಂದಿ ರಾಂಪತ್ರೆ ಒಂದು ಪಜ್ಜಿ ರಾಂಪತ್ರೆ ಉಂಗುನ ತಿಕ್ಕೊಂಡು ಜೋಂದು ಪೋಯಿ. ಕೋಡೆದ ಜಾತ್ರೆದ ನಿಟ್ಟೆನೇ ಸರಿ ಕಟ್ಟು ಬುಡ್ತುಜಿ ಗೈಸ್. ನಿಕ್ಲೆಗ್ ಕುಜಲ್ ಪೋಯರ ಬಲ್ಲಿ ಅಂಚಿನ ಟಿಪ್ಸ್ ಇತ್ತನ ಪನ್ನೆ ಎಂಕ್. ಕುಜಲ್ ಪೋಯರಗ್ ಬಲ್ಲಿ, ಕುಜಲ್ ಪೋಯರಗತ್ತು, ಕುಜಲ್ ಪೋಯರಗ್ ಬಲ್ಲಿ ಅಂಚಿನ ಟಿಪ್ಸ್. ಕೂಜಲ್ ತಾಂಡು ದನಿಚಿ ಪೋಪೆ ಅಂದ್ ಅಂಚ ಮತ್ತ ಕತೆ. ಅರ್ಧ ಕೂಜಲ್ ಪೋಪುನ ಏನು ಮನ್ಪುನ ಟೆನ್ಷನ್ಗೆ ಅವು ಪಕ್ಕ ಅವೇನು ಗೊತ್ತ. ಬೊಕ್ಕ ಆಪುನ ಗೈಸ್ ಪೊಕಾಡೆ ಟೆನ್ಷನ್ ಮನ್ಪುನ. ಇತ್ತೆ ನಮ್ಮ ಟೆನ್ಷನ್ ಮನ್ಪ 5 ನಿಮಿಷ ಕರೀತ್ ನಮ್ಮ ಇಪ್ಪನೆ ಜನ ಗೊತ್ತುಜಿ ವಾ ನೆಕ್ಕೋಸ್ಕರ ಟೆನ್ಷನ್ ಮನ್ಪುನ ಬಂದ್ಲೆಂಕ ಆಪುನ. ತುಲೆ ನಿಕ್ ಕ್ಯಾರೇಜ್ ಆತ ರಾಮ ಶಿವನೇ ಇತ್ತು ಮಲ್ಲ ಜೀವ ಪೋಂದುಂಡು ಮುಲ್ಪ. ಬೋ ಏನನೇ ಪೋಡಿ ಪಾಪವು ಅವು ಪೂರ ಸೇರೊಂದು ಎಂಕಾಕು ಜನ ಯಾರು ನಾನು ಅದು ನಂಬರ್ ಚಿತ್ತಿದ ಮಂಕನಗ್ಲಿ ಏತ್ ಜೋರು ಮಾತ್ರೆ ದುಂಬುದ ಚೂರು ಗೆಡತ್ತನ ಪೋಪಿತ ಇತ್ತೆ ಅರಮನ್ಯನ ಒಬ್ಬರು ಕಲ್ತಂತ ಪೊಕ್ಕಡೆ ಅನ್ಪಿಚಿರು ಮಂಗನಿಂದ ಮಾನ ಒಂದು ಮಂಗನವೇ ಬುದ್ಧಿ ಪೂರ ಅಭ್ಯಾಸ ಆತಂದು. ಏ ಸಾರಿ ಮಂಗನ ಅನ್ಪೆ ನರಮನ್ಯನ ಅವೇ ಅವೇ ತುಲೆ ಗೈಸಿ ಏತ್ ಸೋಕು ತೂ ಅಂತ ತಿಂದೊಂದುಂಡು ಬಂದು. ಅಯ್ಯೋ ರಮ್ಮ. ಹ್ಞೂ ಇದು ಪೂರ ಬರ್ತದೆ ಎಂಕ ಪಾಡ್ಜಂಟಾರು ಪದಾನ ರಾಮ ಬಾ ಬಾ ಗ್ಯಾರಂಟಿ ಏನು ಬೆಟ್ಟಿನ್ಪೆ ಮಂಗನಗೈಂದ ಪೆಟ್ಟು ತಿಂದ ಬಾ ಬೋಡ್ಚಿ ಮರ್ಯಾದೆ ಇತ್ತ ನೋಡ್ತಿ ಮಗನಾಗ ಹಿಡ್ದು ಬೆಟ್ಟಿಂದಂತು ಪೋಯ್ನ ಸೀದಾ. ಮಂಗಗಳ ವಾಸಸ್ಥಾನ ಅಪರೂಪ ಮುಲ್ಪೊಂಜಿ ಮಲ್ಲ ಸೋಕು ಸುಮಾರು ಪೂ ಆವೊಂದಿತ್ತುಂಡವ ಕಾಣಜೆ ಪೂ ಐತೆ ನೆಕ್ಕೆಂಕ್ಲ ಕಾಣಜೆ ಪೂ ಒಂದು ಪನ್ಪುನ ಪೂ ಒಂದು ಉಲೆ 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 ಎನ್ನ ಪೋಡಿಗೆ ಇಜ್ಜಂಡ ದಾದ ನೆಕ್ ಹೈ ಪೊಕ್ಕಡೆ ಆಯ್ತಾ ನಮ್ಮ ಒಂದು ಮಂಗೆರೆ ನೆಮ್ಮ ನರಮಾನ್ಯನಂತೂ ನರಮಾನಿ ನೆಮ್ಮದಿಟ್ಟು ಬದುಕೆರ ಉಡ್ಪುಜ, ಮಂಗೆರೆಲ್ಲ ನೆಮ್ಮದಿಟ್ಟು ಬದುಕೆರ ಉಡ್ಪುಜ ನಮ್ಮ. ಇಂಚಿ ಬರ ನೆನೆ ಸಮಯ ಉಂಡು ನಲ್ಲ ಇನ್ನೊಂದು ಸಮಯ ಉಂಡು ಅದು. ಇಂಚ ತೂಪೇರಪ್ಪ ತೂಪೇರು ಒಂಜಿ ಜನ ಇತ್ತೆರ್ ಎಡ್ಡೆ ಪಾತೆರ್ನ ವೀಡಿಯೋ ಕಾಲ್ ಉಂದುವೇ ಪೋವೊಂದುಲ್ಲಲ ಅಂದ್ ಅಂಚನೆ ಎನ್ನುವೆರ್ ಉಂದನ ಪುಂಡಿ ತೋಜುಂಡು ಕಾಡುಗು ಬನ್ನಗಲ ಅಂದ್. ಅತ ನೆನ್ಪುನಕ್ಲೆ ಇದ್ದಾನೆ ಎಂಚ ಪೋಂಡ ನೆನ್ಪೇರು. ಅಂಗನೆ ಪೂರ ವಿಷಯ. ಒಂತೆ ತಂಪಾಪುಂಡು ಕಾಡುಡುಲ. ಅಲ್ಲೊಂಜಿ ಇಲ್ಲುಂಡು, ಅಲ್ಲೊಂಜಿ ಇಲ್ಲುಂಡು, ಅಲ್ಲಿ ಅವು ಅಲ್ಲೊಂಜಿ ಇಲ್ಲುಂಡು. ಬಾರಿ ಮಲ್ಲ ಕಾಡತ್ತು ಉಂದು. ಎಂಚ ಪಂಡ ತಾತನಗ್ಲ ಕುಮ್ಕಿ ಜಾಗೆ ಅಂಚ. ಈ ವಿಡಿಯೋ ಏತ್ ಲೆಂದಿ ಆಪುಂಡು ನಂಗೆ ಗೊತ್ತುಜ್ಜಿ ಗೈಸ್. ಮತ್ತೆ ಶಾರ್ಟ್ ಮಂತ್ ಪಾಡ್ದೆ ಒಂಚೂರು ಪಾಡ್ರಗ್ ಬಂಗ ಆಪುಂಡು. ಯಾನ್ ಮೊಬೈಲ್ ಮುಲ್ಪ ದೀಪೆ ಎಂಕ್ ಪತ್ತೊಂದು ಪೆಜ್ಜೆರಗ್ ಬಂಗ ಆಪುಂಡು. ಸೊ ಇಕ್
ರಾಮ ಮಂಗೆಯನ್ನ ಮೊಬೈಲ್ ತರ್ಕೊಂಡು ಸೀದಾ ಮರಕೊಂಡ್ ಬಂದು ಎನ್ನ ಮೊಬೈಲ್ ಬಿಡ್ತಿ ರಾಮಣ್ಣ. ಆ ರಾಂಪತ್ರೆ ರಾಂಪತ್ರೆ ಬಂದೇದ ಯಾನು ಇಂತನ ತೋಜಿಜಿ ಐಕೆ ಜೋರು ಬಂದನ ರಾಂಪತ್ರೆ ಉಂಟದ ಗೈಸ. ಇನ್ನ ಬೀಜ ಒಲ್ಲುಂಡ ತರೆಕ್ ಬೂರ್ನುಂಡು ಸಮವೇನೆ ಮಂಗೆ ಮಿತ್ತುಲ್ಲ ಮಂಡೆ ಗೊಂಜಿ ಪಾಂಟ ಎನ್ನ ಮಂಡೆ ಇಜ್ಜಿ. ಅವು ಎನ್ನ ಮೊಬೈಲ್ ದೆತ್ತ ಬರ್ರ ದೆತ್ತ ಬೋಯರ ಹುಂಚಿ ಬಾಡ್ನು ಆ ಮಂಗಿ ಗೊತ್ತಾ. ಗೈಸ್ ಪಕ್ಕ ನಮ್ಮ ಮೊಬೈಲಿನ ಮೂಲೆ ದಿಡ ಇಂತ ಉಂಬುಂಡೆ ಮಂಗಿ ಅಲ್ಲೇ ರಡ್ಡ್ ಮಂಗೇರ್ ಕಾತೊಂದಿಲ್ಲ ಮೊಬೈಲ್ ನೀ ತೂವೊಂದು ಅತ್ತದ ಆಯ್ತು ಅಂದ ತೀಪೋ ಟ್ರೈಪೋಡ್ ಮತ್ತೊಂದಾತ ಮಿನಿ ಬೆಡಿ ಮಿನಿ ಕೊಂತೇರ ಅಂದ ಬೈಕ್ ಗನ್ ಬೆಡಿ ಏರ್ ಗನ್ ಮೊನ್ನೆ. ಅಂಚ ಗೈಸ್ ಆಂಡ್ ಇಂದೇ ಮುಲ್ಪ ಐತೆ ದೀಪ ನಿಂಕು ಅವು ಬಜೌಡು ತೋಜು ಜಿಂದು.
ಗೈಸ್ ಆಂಡ್ ಪೆಜಿತ್ ಮುಲ್ಪ ಮುಲ್ಪ ಎಂಕ್ ತಿಕ್ಕುಜಿ ಆತ್. ಅವು ಮಂಗೆರೆ ಅರ್ಧಗರ್ಧ ತಿನ್ಪನ ಐದಕ್ಕ ಇನ್ನ ಅವು ಬೊಕ್ಕ ಐಕ್ ಬೋಡ್ಚಂದೆ ಪೂರ ಇತ್ತಡ್ಕುನ ಅಂಚ ಕೊಯ್ಪಂಡ ಅವು ಮಾತಲ್ಲ ನಮಕೆ ತಿಕ್ಕುಂಡು ಅವು ಐನ ಫುಡ್ ಅವು ಮತ್ತು ಐನ ಫುಡ್ ಅಂಚ. ಉಂದು ತಲಿಗೆ ಉಂದೊಂಜಿ ಇಡ್ಡಿ ಉಂದು ಭಾಗ ಬಿಡ್ತುಂಡು ಪಂಡ ನೇನು ಓಪನ್ ಅನ್ಪೊಲಿ. ಮಂಜಲಾಪುಂಡು ಕೂಲಿ ಮಾತ ಕೂಲಿ ಅತ್ತ ಕೈ ಮಂಜಲಾಪುಂಡು ಕೈಟ್ ಚೊಲ್ಲುಂಡು. This is ತೊಪ್ಪೆ. ಓಕೆ ಪಂಡ ದೊರ್ಪೆ ನಿಕ್ಲೆ ಒಲ್ಲಂಡ ಗೊತ್ತಿಜ್ಜನ. ಉಂದು ತೊಪ್ಪೆ, ಉಂದು ರಾಂಪತ್ರೆದ ಪೂ. ಓಕೆ, ಉಂದುಲ ತೊಪ್ಪೆ. ಐದಕ್ಕ ಇನ್ನು ಕೈಟ್ ಗ್ಯಾರಂಟಿ ಮಂಜಲಾಪುಂಡು ಕೋಲ್ಡ್ ಚೊಲ್ಲುವೆವ. ಓಲ್ ದೀಪುನ ಮೊಬೈಲ್. ಯಾ ಗೈಸ್, ಇನ್ನು ಮೊಬೈಲ್ ದಿಯರ್ ರಕ್ಕರ್ನ ಆಂಡ ಪರವಾಗಿಜ್ಜಿ ಒಂಚೂರು ಎಡ್ಡೆ ಟ್ರೈಪೋಡ್ ಉಂಡತ ಅಂಚ. ಇಂದೆ ಇಂದು ಕಾಣಜೆ ಪೂ ನೆತ್ತ ಉಲಾಯಿ ಇಪ್ಪುನ ಗೋಟ್. ಯಾನ್ ನಿಕ್ಲೆಗ್ ಸೈನ್ಸ್ ಪಾಠ ಅಂತೊಂದುಲ್ಲೆ ಉಂತುಲೆ. ಇಂದೊಲಂಡ ಕೈಕ್ ಪತ್ತುಂಡತ ನೀನು ದೇರ ಭ್ರಮೆನೇ ಬರೊಡು ಬೊಕ ಪತ್ತುನ ಗಟ್ಟಿ ಪತ್ತುನ ನಿಂಗೆ ಕತ್ತಿಡ್ ದೆಪ್ಪೊಡು. ಯಾನ್ ಇತ್ತೆ ನಿಕ್ಲೆಗ್ ಇತ್ತೆನೆ ತೋಜಿಪಕ ಅಂದ್ ಕತ್ತಿಡ್ ದೆತ್ತಿನ ಸೋಕಾಪುಂಡು. ಇಂದೆ ಉಂದು ಮಾತ ಕೈಟ್ ಉಂದು ಹೆಚ್ಚಿನ ಉಂದು ಈ ಪೂನು ದಾಯೆಗ್ ದೆತ್ತೊನಂಡ ಎಂಕ್ ಗೊತ್ತಿಪ್ಪುನ ಕಲ್ಲರ್ಗ್ ಉಂದು ಬೇತೆ ದಾದೆಗ ಮಾತ ಯೂಸ್ ಮನ್ಪೆರ್ಗೆ ಎಂಕ್ ಗೊತ್ತುಜಿ ಸರಿ ಕಟ್ಟು ದಾದೆಗ್ ಪಂದ್. ಶೇ ಕೈಟ್ ಕಲ್ಲರ್ ಆಪುಂಡೆ ಕೈಟ್ ಕಲ್ಲರ್ ಅಂಟ ಯಾನ್ ದುಂಬು ಉಂದು ಮಂತೊಂದಿತ್ತೆ ಇಂಚ ಪಂಡ ಅಜ್ಜಿ ಇಲ್ಲ ಮುಲ್ಪ ಇತ್ತೆ ಯಾನ್ ಅಪಗ ಶಾಲೆ ಪೋವೊಂದು ಅಪಗ ಕಾಯಿ ಗುದ್ದುವಂತು ಚೊಲ್ಲೊಂದು ಮಾತ ಇತ್ತು. ಅಪಗ ಶಾಲೆಗೆ ಪೋನಾಗ ಇಡೀಕ ಮುಂದು ಮಾತ ಕೆಂಪು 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 ಎಡ್ಡೆ ಮೆಹಂದಿ ಇಡ್ಲೆಕ ಆದಿತ್ತುಂಡು. ಓಲಾಂಡ ಮಂಗೆ ಎನ್ನ ತರೆತ ಮಿತ್ತ್ ಗೋಟು ಉದುರ್ಪಂಡತ ಎನ್ನ ಮಂಡೆ ಸರ್ಬತ್ ಆಂಟ ಆವಡ್ ಒಂಜಿ ಬರ್ಲತ ಬೊಕ ದೆಕ್ಕೊಲಿ ಸೋಕು ಗೈಸ್ ಉಂತುಲೆ. ಇಡೀ ಕೈಟಾಪುನ ಬೊರ್ಚಿ ಅಂಡ ನಿಧಾನಟ್ ದೆಪ್ಪುನ ಅವು ಆವಂತೆ ಒಡ್ಡಿ ಉಪ್ಪುಂಡು. ಉಂದು ಕಾಡುಡು ಮಾತ ಮಸ್ತ್ ಇಪ್ಪುಂಡು. ಕೆಲವುದಕ್ಲೆ ಕಂಡುದು ಮಾತ ಪೋಪೆರ್ ಕಾಡುಗು, ಕೆಲವುದಕ್ಲೆ ಏಲಂ ಮನ್ಪೆರ್ ಅಪಗ ದೆತ್ತೊನ್ವೆರ್. ಉಂದು ಪೂ ತೂಲೆಗೆ ಇಂಚ ಇಪ್ಪುಂಡು. ಉಂದು ಪಂಡ ನೆಟ್ಟ್ ತೂಕ ಬರ್ಪುನ ಜಾಸ್ತಿ ಉಂದೆಕ್ ಚೆಂಡು ಇಂದ್ ಪನ್ಪೆರ್ ಉಂದೆಕ್. ಅಂಚ ಉಂದು ಕೆಲವು ಪೂದ ಅಂದ್ ಕೆಲವು ಪೂದ ಮಾತ ಚೆಂಡು ಮಲ್ಲೆ ಇಪ್ಪುಂಡು. ಅಂಚ ಇತ್ತ್ಂಡ ತೂಕ ಜಾಸ್ತಿ ಬರ್ಪುಂಡು ಅಂದ್ ಅರ್ಥ.
ತಾತ ಪೇಟ್ ಇಂದು ಪಂಜಾಬ್ ಪೋತೆರ್. ಅಂಚ ಮಿನಿ ಬತ್ತೆರ ಅಂದ್ ತೂಪುನ. ಯಾನ್ ಬೀಗ ಆಡ್ತಿದ್ದೆ ಅವಲನ್ನ ಎತ್ತಂಡ ಬಲ್ ಓಡಿ ಪೋಯಲಂದವು. ಉಂದು ಗೋಟು ನೆನ್ನ ಬಿತ್ತು ನೆನ್ನ ಪಾಂಡ ದೈ ಕೊಡಿಪುಂಡು ಕಾಣಜಿದ. ದೆನ್ನಲ ಮಾರ್ರಗ ಆಪುಂಡು. ಇಂದೆಕ್ ಕೆಜಿಗ್ ಯಾನಪಗ ಕೊರ್ನಗ 10 ರೂಪಾಯಿ ಇತ್ತುಂಡು ಒಂಜಿ ಕೆಜಿಗ್. ಯಾನ್ ಬುಕ್ಕ ಎನ್ನ ಒರ್ತಿ ಫ್ರೆಂಡ್ ಇತ್ತಲ್ಲ ಸಿಂಧೂರ ಪಂದ್, ಸಿಂಧೂರ ಪಂದ್ ಅಲ್ಲ ಯಾನ್ಲ ಬಯ್ಯಗ್ ಶಾಲೆರ್ದ್ ಬತ್ತುದು ಪೆಜ್ಜಿದ್ ಅಂಗಡಿ ಕೊನೊದು. ಎನ್ನ ಫ್ರೆಂಡ್ ಪಂಡ ಎನ್ನರ್ದ್ 3 ವರ್ಷನ 2 ವರ್ಷನ ತಾನೆ ಇಲ್ಲಿ. ಎಂಕ್ಲಪ್ಪ ಬಾರಿ ಫ್ರೆಂಡ್ ಕುಚಿಕುಲು. ಅಂಚ ಅಪಗ ಎಂಕ್ಲ ಶಾಲೆಗ್ ಮಾತ ಶಾಲೆರ್ದ್ ಬತ್ತುದು ನೆನ್ ಮಾತ ಮಾರ್ದು ತಿಂಡಿ ಮಾತ ತಿನ್ಪೆದ. ಅಂಚ ಸುಮಾರು ಮೆಮೊರೀಸ್ ಉಂಡು ಅಲ್ನೊಟ್ಟುಗು. ಅಂಚ ಇತ್ತೆ ನೆಕ್ಕ್ ಜಾಸ್ತಿ ರೇಟ್ ಆತುಂಡು. ಇತ್ತೆ ನಮ್ಮ ಮೆಗ್ಗಿ ಇಡೆಗ್ ರಜೆಟ್ ಬತ್ತುಂಡ ನೆನ್ ಮಾರ್ವಿ. ಅಂಚ ಇತ್ತೆ ಏತ್ 20 ರೂಪಾಯ 15 ರೂಪಾಯಿ ಆತುಂಡು. ಅಂಚ ಗೈಸ್, ಉಂದೆಲ್ಲ ನಮ ಉಂದು ಮನ್ಪುಲೆಕ ಇಜ್ಜಿ. ನಮಕ್ ತೀರಂಡ ಕಾಡು ಪೋಯಿನಗ್ಲು ಎಲ್ಲ ಪತ್ತಾರ್ವೆರ್ ಗೊತ್ತಾ. ರೇಟ್ ಉಂಡು ಉಪ ಅವು ಪಂಡ ತೂಕ ಜಾಸ್ತಿ ಆತ ಗೈಸ್. ಅಂಚ ಒಂಜಿ ಒಂಜಿ ತಾಂಡ 1 ಕೆಜಿ ಆಪುಂಡು. ಅಂಚ ಕೊನೊದು ಪೋಯೆರ ಕೈಟ್ ಬಂಗ ಆಪುಂಡು. ಎಂಕ್ಲ ರಡ್ಡ್ ಜನ 10 ಕೆಜಿತ ಚೀಲಟ್ ಅಪಗ ಒಂಜಿ 5ನೇ ಕ್ಲಾಸ್ 6ನೇ ಕ್ಲಾಸ್ ಇಪ್ಪುನಗ ಒಂಜಿ ಕೈಟ್ ಒರ್ತಿ ಒಂಜಿ ಕೈಟ್ ಒರ್ತಿ ನೇಲ್ಪೊಂದು ಪೋಪೆದ. ಅಂಚ ನನ ಪೋಪುನ ಗೈಸ್. ನಿಕ್ಲೆಗ್ ಎಕ್ಸ್ಪ್ಲೈನ್ ಕೊರ್ರೆ ಯಾನ್ ಎಂಚ ಎಂಚನ ಕುಲ್ಲುದೆ, ಎಂಚ ಎಂಚನ ಕುಲ್ಲುತ್ತಿಜಿ, ಇಂಚ ಕುಲ್ಲುದೆ. ಅಂಚ ನನ ಪೋಯ್ ಗೈಸ್. ನನ ಇಲ್ಲಗ್ ಪೋಯಿ ನಮ ಪೋದು. ಕಿನ್ನರ ಬರು, ಕಿನ್ನರ ಬರು. ಅಯ್ಯಯ್ಯೋ, ಎಂಕ್ ಏರನ ತೂಂಡೆ ಮರಿ ಮಾನಸಿಕ ನಾನು ನೀರು ಅಂಚೆ ನಾನು ಮರ್ಲಿಲ್ಲ. ಈ ಪ್ರಾಯತಗ್ಲು ಮತ್ತೆ ತುಂಡಂಚನೆ ನೀರು ಜನ ಎಂಚಿನ ಮೊಬೈಲ್ ಬರ್ತದೆ. ಮಾನಸಿಕ ಮೀ ಶುರು ಆತು. ಇಂಚಿ ಬರ್ತಕ್ಕ ಚೂರು ಜೋರುಂಡಲ್ಲ ಇದು ನೀರು ಅದ ಐತನೇ ನೀರು. ಅದೇ ಪಂಡ ಐನ ಐಡಿ ಇಪ್ಪುಜದ ಅಂಚ ಅಂಚನೆ ದುಂಬುದ ಕಾಲಟ ಮಾನಸಿಕ ಇತ್ತಿನಗ್ಲು ಮಾತ್ರ ಅಗ್ಲಗ್ಲಾತೆಗೆ ಪಾತ್ರ ಮತ್ತೆ ಮಾನಸಿಕ ನೀರು. ಅಂಚ ಪೋಯಿ ನಮ್ಮ ಇಲ್ಲದೆ ಬೊಕ್ಕ ಬಯ್ಯ ಬರ ಬರುಂಡು. ಮಂಗೇರು ಮೂಲೆಲ್ಲ ಅದ ಬೆತ್ತ ಪಾಡೋಂದಿಪ್ಪು. ಈ ತಿಕ್ಕಂಡು ಬೊಕ್ಕ ಎಕಡ್ದು ಒಂಚೂರುಂಡು. ರಾಮ, ಮಂಗೇರು ಮರ ನಾಳೆ ಗಮನ ಕೊಂಚ ಏತು ಪವರ್. ಹನುಮಾನ್ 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 ಹನುಮಾನ್. ಎನ್ನ ಕೈಯಲ್ಲಿ, ಎನ್ನ ಕೈಯಲ್ಲಿ ಕೈಯ ಕೈಯಪ್ಪೋ. ಹಾಯ್ ಕೈಯಪ್ಪೋ. ಕರಿಯಾ, ಓ ಕರಿಯಾ, ಕರಿಯಾ.
ನಾನು ಮತ್ತೆ ನನ್ನ ಕೈಯ. ಪೋಸ್ ಕೊರ್ಪುನ ಬೇ? ಹಾ, ಪೋಸ್ ಕೊರ್ಪುನ ನೀ ಗೊತ್ತು ಏನು ವಿಡಿಯೋ ಮನ್ಪೆ ಅಂದ ಐಕೆ ನೀನು ಟು ಕ್ಲೋಸ್ ಆತಿಜ್ಜೈ ಗೊತ್ತುಂಡತಾ? ಹಾ ಮಂಗ.
ಗೈಸ್, ಇತ್ತೆ ವನಸಾದ ಮಾಂಬ ಬತ್ತಿತ್ತೇರು ತಾತನೊಟ್ಟುಗು. ಅಂಚ ಆ ರೀತಿ ಪೋಯೆರ್. ಅಂಚ ಆರು ಪೋಯಿ ಬುಕ್ಕ ಲಾಗ್ ಸ್ಟಾರ್ಟ್ ಮಂತ್ ನಾನು. ಅಂಚ ತಾತಲ ಇತ್ತೆ ತಿರ್ತು ಪೋಯೆರ್. ಅಂಚ ಅದಕ್ಕೆ ತಾತನ ಒಂಚೂರು ಬೇಲೆ ಉಂಡು. ಅಂಚ ಯಾನ್ ಬುಕ್ಕ 4 ಗಂಟೆ ಬುಕ್ಕ ಹೋಗ್ನಲ್ಲಡಿ. ಅಂಚ ಒಂಚೂರು ಲಾಗ್ ಮಲ್ಪಕ ಬಂದಾಂಡು. ತರೆ ಫುಲ್ ಸಿಡಿಯೊಂದುಂಡು. ಕೋಡೆ ನಿದ್ರೆ ಲೇಟ್ ಆತುಂಡ ನಿದ್ರೆ ಅನ್ಪನಾಗ. ಅಂಚ ದಿಪ್ಪೊಡು ಹೆಚ್ಚಿನ ಅಂಶ ಫುಲ್ ತರೆ ಸಿಡಿಪುಂಡು ಮೂಲೆ. ವನಸ್ ವನಸ್ ಆದಿತ್ಯಕುಲು ಒಂದ ಗೈಸ್. ನನ ಚಿಕ್ಕಿ ಅಂಕ ಮೊರಣಿ ಜಾತ್ರೆ ಡ್ರೆಸ್ ಮಾತ ದೆತ್ತು ಕೊಡ್ತೀರು ದೀತೆರ್. ಯಾನ್ ಜಾತ್ರೆ ಬತ್ತಿಜ್ಜ, ನಿಂಗೆ ಎಕ್ಸಾಮ್ ಸ್ಟಾರ್ಟ್ ಆಯ್ನತೆ ಆ ಟೈಮ್ಡ್. ಅಂಚ ಇಜನ್ ಐನ ಮಂತನಿ ಎಂಕ್ಲೆ ಎಕ್ಸಾಮ್ ಇತ್ತು. ಅಂಚ ಯಾನ್ ಬತ್ತುಜಿ, ಇಜ್ಜನ ಬತ್ತುದ್ವೆ. ಅಂಚ ಆನಿ ಎಂಕ್ ಡ್ರೆಸ್ ಮಾತ ದೆತ್ತಿ ದಿತ್ತೆರ್. ಆರೆಗ್ ಪಾಪ ಊದೆ ಪೋಡುಂದು ಗೊತ್ತಿಜ್ಜಿ ಪಂಡ ಅಕ್ಲು ಚೂಡಿ ಮಾತ ಪಾಡುಜೆರತ, ಚೂಡಿ ಟಾಪ್ ಮಾತ ಪಾಡುಜೆರತ. ಅಂಚ ಒರ್ತಿ ಪೊಣ್ಣು ಇತ್ತಲ್, ಪೊಣ್ಣು ಪಂಡ ಎನ್ನಡ್ದು ಮಲ್ಲ ಒಂಚೂರು ಆಲ್ಡ ಪಂಡೆರ್ಗೆಂದ ಎಂಕ್ ಒಂಜಿ ರಡ್ಡ್ ಚಪ್ ಅಂದು ಟಾಪ್ ದೆತ್ತ್ ಕೊರು ಕೀರ್ತಿಗ್ ಪಂದ್ ಪಂಡ ಮುಲ್ಪದಕ್ಲೆ.
ಗಾಯ್ಸ್, ಯಾನು ಎಕಡೆ ಉಂದು ಎಕಡೆ ಆತುಂಡು. ಆಟ ಗೈಸ್. ಅಂಚ ಯಾನ್ ತಾತನಾಡೆ ಪೋಡುಂದು ಇತ್ತೆ ಪೋಯರ ಗೇಜಿ ದಾಯೆ ಪಂಡ ಮಂಗೇರು ಮುಲ್ಪ ಬಾರದಾರ್ದು ಅದಕ್ಕ ಮರ್ಯರ್ಗನ ಮತ್ತೆ ಒಕ್ಕು ಒಕ್ಕು ತಿನ್ಪ ಐಕ್ ಯಾನ್ ಮೂಲೆ ಕುಲ್ಲೊಂದೆ ಪಾರ ಯಾನ್. ಅಂಚ ಇಜ ನೀರು ಬಿಟ್ರೆ ಪೋಯರಾಗಿತ್ತು ನಿಂಗೆ ತಿರ್ತುಗ್. ಅಂಚ ಪೋಯರಾಗ್ಲ ಇಜ್ಜಿ. ಅಂಚ ಇತ್ತೆ ಮುಟ್ಲೆ ಒಂದು ಮಂಗೆರೇನ್ ಕೆಡಪ್ಪನ ಬೇಲೆನೆ ಆಂಡ್ ಎಂಕ್. ಏಪ 3 ಗಂಟೆ ಶುರು ಮಂತತೆ ಮಂಗೆರೇನ್ ಕೆಡಪ್ಪ ಇತ್ತೆ ಗಂಟೆ ಐನಾರು ಅಂಡ್. ಇತ್ತೆ ತಾತ ಪಾಪ ಬತ್ತದು ಬಾರೆ ಮತ್ತೆ ದೀದ್ ಪೋಯೆರು. ನನಗೆ ನೋಟು ಪೋಡುಂದಿತ್ತೆ ಪಂಡ ನೀರು ಬಿಡಿಯರ ನೀರು ಬತ್ತಾರೆ ಮತ್ತೆ ಕಂಗದೈಕ್. ಅಂಚ ಅಂಚ ಯಾನ್ ಯಾಕಡೆ ಬಂದಿತ್ತೆ ಯಾನ್ ಡ್ರೆಸ್ ತೋಜಿಪವೆ ಚಿಕ್ಕಿದಿತ್ತು ಕೊರ್ನ ಬಂದು. ಉಂದು ಒಂಜಿ ಡ್ರೆಸ್ ಮುರಣಿ ಜಾತ್ರೆ ಇತ್ತು ಕೊರ್ನ ಎಂಕ್. ಮುಲ್ಪ ಒಂಜಿ ಜಾತ್ರೆ ಇತ್ತು ಅಪಗ. ಎಂಕಂದು ರಡ್ಡನೇ ಸರ್ತಿ ಈ ಈ ವರ್ಷಟಂದು ಫಸ್ಟ್ ಕರಿನ ಸರ್ತಿ ಒಂದು ಸರ್ತಿ ಎತ್ತು ಕೊರ್ತಿತ್ತೀರಿ. ಏನ ವ್ಲಾಗ್ ಮಂತದೆ ಸೀರೆ ಆಯ್ದಕ್ಕ 3/4 ಮತ್ತ ಅಂಚ ಮಸ್ತ್ ತೋರ್ದಿತ್ತೀರು. ಒಂದು ಒಂಜಿ ಡ್ರೆಸ್ ಟಾಪ್ ಅಂಬ್ರೆಲ್ಲ ಟೈಪ್ದ ಇಂಚ ಕಟ್ಟೆರ ನಿಂಗೆ ಕೊಂಬುಂಡು. ಎಂಕ್ ಯಾನ್ ಈ ಕಲರ್ ಮಸ್ತ್ ಪಾಡೊಂತೆ ಅಪಗ ಟೆಂತ್ ಮುಟ್ಟ. ಐರ್ದೊಕ್ಕ ಯಾನ್ ಈ ಕಲರ್ ದೆತ್ತನ ಕೋಡೆಂಜಿ ಪಾಡೊಂದಿತ್ತದ I ಅವು ಈ ಕಲರ್ ಒಂಚೂರು ಕ್ರೀಮ್ ಕಲರ್.
ಇತ್ತೆ ದೆಪ್ಪಂದೆ ಈ ಡ್ರೆಸ್ ದೆಪ್ಪಂದೆ ವಾ ಕಾಲ ಅಂಡ ಅನ್ನ. ನಾನೊಂಜಿ ಸೇಮ್ ಟೈಪ್ದ ಮುಂಚಿಲ ಒಂಜಿ ಲೆಕ್ಕನ ಡಿಸೈನ್ ಮಾ ಸಾರಿ ಕಲರ್ ಮಾತ್ರ ಚೇಂಜ್ ಆತಿ, ಕಲರ್ ಮಾತ್ರ ಚೇಂಜ್, ಸೇಮ್ ಅಂಚನೆ. ಅರೆಗ್ ಬಾಬಾ ಗೊತ್ತು ಜೊತ ಪಂಡ ಇತ್ತೆ ಎಂಚ ಟ್ರೆಂಡ್ ಇಪ್ಪುನ ಒಯ್ನ್ ಪಾಡ್ದಿರ್ಪಂದು. ನೆಕ್ಸ್ಟ್ ಒಂದು ಒಂಜಿ ಎನ್ನಡ ಈ ಕಲರ್ ಟಾಪ್ ಇಜ್ಜಿ, ಒಂದು ಫಿಟ್ ಮಂತಾಯಿ ಬುಕ್ಕ ಎಂಚ ಓಜುಂಡು ಗೊತ್ತುಜಿ. ಇತ್ತೆ ಮಲ್ಲ ಬೇತಳಗ ಅಂಗಿ ಬಡ್ಲೆ ಕೊಜು. ಮೂಜಿನೆದ ಇಂದುಲ ಎನ್ನಡ ಇಜ್ಜಿ ಕಲರ್ದ ಒಂಜಿ ಟಾಪ್ ಇತ್ತುಂಡು, ಅವು ಸೈಡ್ ಕಟ್ ಟಾಪ್, ಒಂದು ಅಂಬ್ರೆಲ್ಲ ಟಾಪ್ ಮೂಜಿಲ. ಆ ಟಾಪ್ ಇತ್ತೆ ನಡಿಜ್ಜಿ, ಯಾನ್ ಅಕ್ಕ ಕೊಡ್ತೇನೆ ಅಲ್ಲಿ ಅಲ್ಪ ರೂಮ್ ಉಂಟು ಪಾಡ್ಯರಾಗ. ಅಂಚ ಒಂದು ಐನ್ ಪಾಡ ಇತ್ತೆ ಒಂಜಿ ರಡ್ಡ್ ಸರ್ತಿ ಪಾಡಿ. ಯಾನ್ ಅವಾಗ ಫಸ್ಟ್ ಪಿಯುಡು ಇಪ್ಪುನಾಗ ಯಾನ್ ಅಂಗಡಿಗೆ ಬೇಲೆ ಪೋಂದಿತ್ತೆ. ಲೆಕ್ಚರ್ನಾಗಲೇ ಕೌನ್ಸ್ಲಿಂಗ್ ಇಪ್ಪುನಾಗ ಸುಮಾರು ಒಂಜಿ ತಿಂಗಳು ಜಾಸ್ತಿ ದಿನ ರಜೆ ಮತ್ತೆ ಇತ್ತರು. ಅಂಚ ಆ ಟೈಮ್ ಯಾನ್ ಅಂಗಡಿ ಬೇಲೆ ಪೋಂದಿಪ್ಪುನಾಗ ಆ ಟಾಪ್ ಮತ್ತೆ ಪಾಡೊಂದಿತ್ತೆ ಇತ್ತೆ ಅಲ್ಲ ರೂಮ್ ಪಾಡುವಲ್ಲ. ಅಂಚ ಅವು ಹೆಂಗೆ ಬೊಡ್ಚಿನಾಂಡ್ ಅಂಚ ಕೊರ್ನ. ನೆಕ್ಸ್ಟ್ ಒಂದೊಂಜಿ ಇಂದುಲ ಎಂಕ್ ಎಂಚ ಉಜುನೊಂದು ಗೊತ್ತುಜಿ. ಅವು ಫಿಟ್ ಮಂತಿ ಬುಕ್ಕ ಫೋಟೋ ದೆಪ್ಪುನಾಗ ಗೊತ್ತಾಪುಂಡು, ಫಿಟ್ ಮಂತಿ ಬುಕ್ಕನೇ ಗೊತ್ತಾಪುನ ಇಂಚ ತೋಜುಂಡು. ಉಂದು ಮಾತ್ರ ಮಾತ್ರ ಡ್ರೆಸ್ ಎಲ್ಲ ಒಂಥರ ಡೀಪ್. ಮಾತೆಲ್ಲ ಶೋಕುಂಡು ಪಾಪ. ಒಂಜೆಗೆ 250, ಟೋಟಲ್ 750 ಆತನಿಗೆ ಟಾಪ್ ಗೊತ್ತಾ. ಕೋಡೆ ಒಂಜಿ ಇಂಕ್ ಅವು ಏನ ಬ್ಯಾಗ್ ಒಲ್ದಿರ್ತಿರಂದು ಗೊತ್ತಿಜ್ಜಿ, ಒಲ್ಲದಿತ್ತಿರ್ತೀರಿ ಚಿಕ್ಕಿ. ಕೋಡೆ ಒಂಜಿ ಚೈನ್ ದಿತ್ತು ಕೊರಿಯರ್, ನಾನು ಲಾಗ್ಡ್ ಪಾಡ್ವೆ. ಇತ್ತೆ ತೋಜ್ಪಾಯರಾಗ ಚಿಕ್ಕಿ ಬೇಲೆ ಗೊತ್ತಿರುತ್ತಾ. ಅಂಚ ನೆಕ್ಸ್ಟ್ ಯಾನ್ ವೀಡಿಯೋ ಮಂತದ ನಿಕ್ಕಿ ಸೇರ್ಸೋದು ಬಿಡ್ಬೆ, ಓಕೆನಾ. ಮರಣಿ ಕಾಂಜಿ ಜಾತ್ರೆ ದೆತ್ತದ ನಂಗೆ. ಅಂಚ ಶೋಕುಂಡು ಮೂಜಿಲ.
ಗೈಸ್, ಉಂದುವೇ ತೂಲೆ ಚಿಕ್ಕಿ ಎಂಕ್ ದೆತ್ತ್ ಕೊರ್ನ ಚೈನ್. ನೆಕ್ 150, ನೆಕ್ ಬೊಕ ರಡ್ಡ್ ಬೆಂಡ್.
ಐಡ್ದೊಕ ಐಕ್ ಮ್ಯಾಚ್ ಆಪುನಂಚಿನ ರಡ್ಡ್ ಬೆಂಡ್.